ಹತ್ತೊಂಬತ್ತರ ಯುವಕನೊಂದಿಗೆ ಆಂಟಿ ಕುಚುಕುಚು, ವಿಷ ಕುಡಿದು ಪ್ರಾಣ ಬಿಟ್ಟನಾ ಯುವಕ.
ಆಂಟಿಯ ಜೊತೆ ಸರಸ ಸಲ್ಲಾಪ, ಪ್ರಾಣ ಕಳೆದುಕೊಂಡ ಹತ್ತೊಂಬತ್ತರ ಯುವಕ. ಹೌದು, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಅಂದರೆ ಅಂದಿನ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ದೊಡ್ಡ ಗ್ರಾಮದಲ್ಲಿ ಈ ದುರ್ಘಟನೆ ಜರುಗಿದೆ. ಓರ್ವ ಹೆಣ್ಣು ಮಗಳಿರುವಂತಹ ಓರ್ವ ತಾಯಿ ಹತ್ತೊಂಬತ್ತರ ಯುವಕನ ಜೊತೆ ಹಣಕಾಸಿನ ವ್ಯವಹಾರದ ಜೊತೆಗೆ ಸರಸ ಸಲ್ಲಾಪವನ್ನು ಇಟ್ಟುಕೊಂಡಿದ್ದರಿಂದ ಈ ಹುಡುಗ ಕಳೆನಾಶಕವನ್ನ ಸೇವಿಸಿ ಪ್ರಾಣ ಕಳೆದುಕೊಂಡಿದ್ದಾನೆ. ಆತ ಮೂಲತಃ ಚನ್ನಪಟ್ಟಣ ನಗರದ ಸಮೀಪ ಇರುವಂತಹ ತಾಲೂಕಿನ ದೊಡ್ಡಮಳೂರು ಗ್ರಾಮದವನು. ಅಬ್ಬೂರು ದೊಡ್ಡಿಯಿಂದ ದೊಡ್ಡಮಳೂರು ಗ್ರಾಮಕ್ಕೆ ಆತನ ತಾಯಿಯನ್ನ ಮದುವೆ ಮಾಡಿಕೊಡಲಾಗಿತ್ತು. ಆತ ಐದು ವರ್ಷದ ಮಗು ಇದ್ದಾಗಲೇ ಆತನ ತಾಯಿ ಅಂದ್ರೆ ಪ್ರಜ್ವಲ್ನ ತಾಯಿ ತೀರಿಕೊಂಡಿದ್ದಳು. ಅದಾದ ನಂತರ ತನ್ನ ಸೋದರ ಮಾವನ ಊರು ಅಂದ ಅಂದರೆ ಅಜ್ಜಿಯ ಊರಾದ ಅಬ್ಬೂರು ದೊಡ್ಡಿ ಗ್ರಾಮಕ್ಕೆ ತನ್ನ ಸೋದರ ಮಾವನ ಜೊತೆಯಲ್ಲಿ ಆತ ಬೆಳೆಯುತ್ತಿದ್ದ. ಈ ಸಂದರ್ಭದಲ್ಲಿ ಆತನಿಗೆ ವಿದ್ಯೆ ತಲೆಗೆ ಸರಿಯಾಗಿ ಹತ್ತದ್ದರಿಂದ ಆತನ ಸೋದರ ಮಾವ ರಾಜೇಶ್ ಎಂಬುವರು ತಾನು ಕೆಲಸ ಮಾಡುತ್ತಿದ್ದಂತಹ ಅಡುಗೆ ಭಟ್ಟನ ಕೆಲಸಕ್ಕೆ ಸಹಾಯಕವನ್ನಾಗಿ ಆತನನ್ನ ಕರೆದುಕೊಂಡು ಹೋಗುತ್ತಿದ್ದರು. ಈ ಸಂದರ್ಭದಲ್ಲಿ ಆತ ಹದಿನೆಂಟು ತುಂಬಿ ಹತ್ತೊಂಬತ್ತಕ್ಕೆ ಬಿದ್ದು ಇನ್ನೇನು ಹತ್ತತ್ರ ಇಪ್ಪತ್ತು ವರ್ಷ ಬರಬೇಕು ಅನ್ನುವಷ್ಟರಲ್ಲಿ ಆಕೆಗೆ ಒಂದು ದುರ್ಘಟನೆ ಜರುಗುವಂತಹ ಸಂದರ್ಭ ಎದುರಾಗಿತ್ತು. ಏನಪ್ಪಾ ಅಂದ್ರೆ, ಇದೇ ಚನ್ನಪಟ್ಟಣ ತಾಲೂಕಿನ ಹಾರೋಹಳ್ಳಿ ದೊಡ್ಡಿ ಗ್ರಾಮದಂತಹ ದೀಕ್ಷಿತಾ ಎಂಬ ಹುಡುಗಿ ಇದೇ ಅಬ್ಬುದೊಡ್ಡಿ ಗ್ರಾಮದ ಕಿರಣ ಎಂಬಾತನನ್ನ ಲವ್ ಮಾಡಿ ಮದುವೆ ಮಾಡಿಕೊಂಡು ತನ್ನ ಪೋಷಕರನ್ನು ಎದುರು ಹಾಕಿಕೊಂಡು ಓಡಿ ಬಂದಿದ್ದಳು. ಅದಾದ ನಂತರ ಆಕೆಗೆ ಒಂದು ಮಗುವು ಸಹ ಆಗಿತ್ತು. ಹಣಕಾಸಿನ ವ್ಯವಹಾರವನ್ನು ಇಟ್ಟುಕೊಂಡಂತಹ ಇವರಿಬ್ಬರು ನಡುವೆ ಸರಸ ಸಲ್ಲಾಪ ಸಹಜವಾಗಿಯೇ ಬೆಳೆದಿತ್ತು. ಇದರ ನಡುವೆ ಹಲವಾರು ಬಾರಿ ರಾಜಿ ಸಂಧಾನ ಗಲಾಟೆಗಳಾದ ನಂತರ ಆಕೆ ತನ್ನ ಗಂಡನ ಜೊತೆ ಮಗುವನ್ನು ಬಿಟ್ಟು ಚನ್ನಪಟ್ಟಣದಲ್ಲಿ ನೆಲೆಸಿದ್ದಳು ಎನ್ನಲಾಗಿದೆ. ಹಣಕಾಸಿನ ವ್ಯವಹಾರ ಹೆಚ್ಚಾಗುತ್ತಿದ್ದಂತೆಯೇ ಸರಸ ಸಲ್ಲಾಪಕ್ಕೆ ಎಲ್ಲಿ ಒಂದು ಅಡ್ ಅಡ್ಡಿಯಾಗುತ್ತಿತ್ತೋ ಈ ಸಂದರ್ಭವನ್ನ ದುರುಪಯೋಗ ಪಡಿಸಿಕೊಂಡಂತ ಆಕೆ ತುಂಬಾ ಅವಾಯ್ಡ್ ಮಾಡಲು ಪ್ರಯತ್ನ ಮಾಡಿದ್ದಾಳೆ. ಆ ಸಂದರ್ಭದಲ್ಲಿ ಈತ ನೇರವಾಗಿ ಮೊನ್ನೆ ಅಂದ್ರೆ ತನ್ನ ಹುಟ್ಟೂರಾದ ದೊಡ್ಡಮಳೂರು ಗ್ರಾಮದಲ್ಲಿ ಚೆಲ್ಲಮ್ಮ ದೇವಿಯ ಜಾತ್ರೆ ಹಬ್ಬ ಇದ್ದುದರಿಂದ ಆತ ತನ್ನ ತಂದೆಯ ಮನೆಗೆ ಹೋಗಿದ್ದಾನೆ. ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತ ಐದರ ಅಂದು ಆತ ಅಲ್ಲೇ ತನ್ನ ತಂದೆಯ ಮನೆಯಲ್ಲಿ ಉಳಿದುಕೊಂಡಿದ್ದಾನೆ. ಅದಾದ ನಂತರ ಫೋನ್ ಮುಖಾಂತರ ಏನೇನು ಗಲಾಟೆ ನಡೆಯಿತೋ ಈ ಸಂದರ್ಭದಲ್ಲಿ ಆತ ಆಕೆಗೆ ಕರೆ ಮಾಡಿ ನಾನು ಸಾಯುತ್ತೇನೆ, ಇದೇ ರೀತಿ ನೀ ಮಾಡಿದರೆ ಸಾಯುತ್ತೇನೆ ಎಂದು ತಿಳಿಸಿದ್ದಾನೆ. ಅಷ್ಟೊತ್ತಿಗಾಗಲೇ ಆಕೆ ರೋಸಿ ಹೋಗಿದ್ದು, ನಾನು ಆತನ ಆತನನ್ನು ಈಕೆ ಅವಾಯ್ಡ್ ಮಾಡುತ್ತಿದ್ದರಿಂದ ಆಕೆಗೂ ಸಹ ಅವಾಯ್ಡ್ ಮಾಡುವ ಸ್ಥಿತಿಯೇ ಬಂದಿದ್ದರಿಂದ, ಅಂದ್ರೆ I mean ಹಣದ ಮುಗ್ಗಟ್ಟು ಹಾಗೂ ಆತ ಹಣವನ್ನು ಕೊಡಲು ಹಿಂಜರಿದಿದ್ದು ಮತ್ತೆ ಈತನ ಜೊತೆ ಸರಸಲಾಪ ಮಾಡಲು ಆಕೆಗೆ ಇಷ್ಟವಿಲ್ಲದ್ದು ಎರಡನ್ನೂ ಸೇರಿಸಿದಾಗ ಆಕೆಯನ್ನು ಎಲ್ಲಾದರೂ ಹೋಗು, ಏನಾದರೂ ಮಾಡಿಕೊ, ಹೇಗಾದರೂ ಸಾಯಿ, ನೀನಿಲ್ಲದಿದ್ದರೆ ನನಗೇನು ಎಂಬಂತೆ ಮಾತನಾಡಿದ್ದರಿಂದ ಆತ ನೇರವಾಗಿ ಕಳೆನಾಶಕ ಔಷಧಿಯನ್ನ ಕುಡಿದಿದ್ದಾನೆ. ಕಳೆನಾಶಕ ಔಷಧಿಯನ್ನ ಕುಡಿದ ನಂತರ ಮನೆಯಲ್ಲಿ ಎಚ್ಚೆತ್ತ ಕುಟುಂಬಸ್ಥರು ತಕ್ಷಣ ಚನ್ನಪಟ್ಟಣ ನಗರದಲ್ಲಿರುವ ಬಿಜೆ ಲಿಂಗೇಗೌಡ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗುವುದು ಕಷ್ಟ, ಎಂಬ ಹಿನ್ನೆಲೆಯಲ್ಲಿ ವೈದ್ಯರು ಪೋಷಕರಿಗೆ ತಿಳಿಸಿದ ನಂತರ ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲೂ ಸಹ ಈತ ಬದುಕುಳಿಯುವುದು ಕಷ್ಟ, ಬೆಂಗಳೂರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದ ನಂತರ ಬೆಂಗಳೂರಿನ ಬೋರಿಂಗ್ ಆಸ್ಪತ್ರೆಗೆ ಒಳರೋಗಿಯಾಗಿ ದಾಖಲಿಸಿದ್ದಾರೆ. ಆದರೆ ಆತ ನಿನ್ನೆ ದಿನ ಸಾವನ್ನಪ್ಪಿದ್ದಾನೆ. ಇದಕ್ಕೆ ಯಾರು ಹೊಣೆ? ಓರ್ವ ತಾಯಿ, ಒಂದು ಮಗುವಿನ ತಾಯಿ ಈ ರೀತಿಯ ದುರ್ಘಟನೆಗೆ ಕಾರಣವಾದದ್ದು ಎಷ್ಟು ಸರಿ? ತಾನು ಸಹ ಪ್ರೀತಿಸಿ ಮದುವೆಯಾದಂತ ಒಬ್ಬ ಓರ್ವ ಹೆಂಗಸು ಮತ್ತೊಂದು ಯುವಕನ, ಬದುಕಿ ಬಾಳಬೇಕಾದಂತ ಯುವಕನ ಪ್ರಾಣವನ್ನ ಪಡೆದುಕೊಂಡಿದ್ದು ಎಷ್ಟು ಸರಿ? ಇದಕ್ಕೆಲ್ಲ ಯಾರು ಹೊಣೆ? ಇಂದಿನ ಯುವ ಪೀಳಿಗೆ ಎತ್ತ ಸಾಗುತ್ತಿದೆ. ಹೆತ್ತವರನ್ನೂ ಸಹ ದೂಷಿಸಿ ಕೇವಲ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಸವಲತ್ತಿಗಾಗಿ ಇನ್ನು ಮೀಸೆ ಚಿಗುರದ ಹುಡುಗರು ಈ ರೀತಿಯ ದುರ್ಘಟನೆಗೆ ಅನುಭವಿಸಿದರೆ ಕಾರಣರಾರು? ಇದಾದ ನಂತರ ಆತನ ಸೋದರ ಮಾವ, ಅಂದ್ರೆ ಪ್ರಜ್ವಲ್ನ ಸೋದರ ಮಾವ ಅಬ್ಬೂರ್ದೊಡ್ಡಿಯ ರಾಜೇಶ್ ರವರು ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸುತ್ತಾರೆ. ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ ನಂತರ ದೂರನ್ನು ದಾಖಲು ಮಾಡಿಕೊಂಡಂತಹ ಪೊಲೀಸರು ಆಕೆ ಮದ್ದೂರಿನ ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಆಕೆಯನ್ನ ದಸ್ತಗಿರಿ ಮಾಡಿದ್ದಾರೆ. ದಸ್ತಗಿರಿ ಮಾಡಿದ ನಂತರ ಆಕೆಯನ್ನು ವಿಚಾರಣೆಗೊಳಪಡಿಸಿ ಕೋರ್ಟ್ಗೆ ಮಾಡಿದ್ದಾರೆ. ಆಕೆ ಈಗ ಕಪ್ಪಿ ಎಣಿಸುತ್ತಿದ್ದಾಳೆ ನಿಜ. ಆದರೆ ಆತನ ಅಂದ್ರೆ ಬದುಕಿ ಬಾಳಬೇಕಾಗಿದ್ದ ಓರ್ವ ಬಾಲಕ ಅಥವಾ ಯುವಕ, ಈಗ ಯುವಕ ಆಗಿರುವಂತಹ ಹತ್ತೊಂಬತ್ತು ವರ್ಷದ ಯುವಕನ ಪ್ರಾಣ ಮತ್ತೆ ಬಂದಿದ್ದೆ, ಪೋಷಕರ ಅಳಲು ನಿಂತಿದ್ದೆ. ಇದಕ್ಕೆಲ್ಲ ಯಾರು ಹೊಣೆ? ಯಾರು ತಿಳಿ ಹೇಳಬೇಕು? ಇದಕ್ಕೆಲ್ಲ ಕಾಲವೇ ನಿರ್ಣಯಿಸಬೇಕಾಗಿದೆ. ಒಟ್ಟಾರೆ ಪ್ರಾಣ ಕಳೆದುಕೊಂಡಂತಹ ಸರ್ಸ ಸಲಾಪವನ್ನ ಆಂಟಿ ಜೊತೆಯಲ್ಲಿ ಆಡಲು ಹೋದಂತಹ ಯುವಕ ಪ್ರಾಣ ಕಳೆದುಕೊಂಡಿರುವುದು ನಮ್ಮೆಲ್ಲರ ದುರ್ದೈವ. ಪೊಲೀಸರು ಇನ್ನೊಂದಷ್ಟು ವಿಚಾರಣೆಯನ್ನ ಮಾಡಿ ಶೀಘ್ರವಾಗಿ ಆತನ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಬೇಕು. ಗ್ರಾಮಸ್ಥರು ಹೇಳುವ ರೀತಿಯಲ್ಲೂ ಸಹ ಆಕೆಗೆ ಇದೊಂದೇ ಸಂಬಂಧವಲ್ಲ ಎನ್ನುವ ಮಾತನ್ನು ಸಹ ಹೇಳುತ್ತಿದ್ದಾರೆ.
ನಡೆದಿರುವಂತ ಘಟನೆಯಲ್ಲಿ ಅಬ್ಬುರ್ದೊಡ್ಡಿಯಲ್ಲಿ ವಾಸವಾಗಿದ್ದಂಥ ಪ್ರಜ್ವಲ್ ಅನ್ನುವ ಇಪ್ಪತ್ತೊಂದು ವರ್ಷದ ಹುಡುಗನ ಹತ್ರ ನಮ್ಮ ಗ್ರಾಮದಲ್ಲೇನೆ ಮದುವೆಯಾಗಿ ಒಂದು ಮೂರು ವರ್ಷದ ಮಗು ಇರುವಂತ ದೀಕ್ಷಿತ್ ಅನ್ನುವ ಒಂದು ಆ, ಗೃಹಿಣಿ ಗೃಹಿಣಿ ಆ, ಪ್ರಜ್ವಲ್ ಅನ್ನುವನ್ನ ಪ್ರೀತಿ ನಾಟಕ ಆಡಿ ಅವನ್ನ ಬಲೆಗೆ ಹಾಕೊಂಡು ಸುಮಾರು ಲಕ್ಷಾಂತರ ರೂಪಾಯಿನ ಅಮೌಂಟ್ನ ಅವನ ಹತ್ರ ಸುಲಿಗೆ ಮಾಡು ಮತ್ತೆ ಇನ್ನ ಜಾಸ್ತಿ ಹಣಕ್ಕೋಸ್ಕರ ಒತ್ತಾಯ ಮಾಡಿ ಅವನು ಹತ್ತೊಂಬ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಪಾಯ್ಸನ್ ತಗೊಂಡು ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಿನಲ್ಲಿ ಸಾವನ್ನಪ್ಪಿರುತ್ತಾನೆ.
ಇದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದುಕೊಂಡಂತ ಪೊಲೀಸರು ತೀವ್ರ ವಿಚಾರಣೆಗೊಳಪಡಿಸಿ ಆ ಆತನ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಬೇಕಾಗಿದೆ. ಇನ್ನಿತರ ಇನ್ನೂ ಈ ರೀತಿಯ ದುರ್ಘಟನೆಗಳು ಜರುಗದಂತೆ ನೋಡಬೇಕಾದಂಥದ್ದು ಪೊಲೀಸರ ಕರ್ತವ್ಯ ಎಂದು ಸಹ ನಾವು ಭಾವಿಸುತ್ತೇವೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ. ನಮಸ್ಕಾರ.